ಮಾಡ್ತಿದ್ದಾರೆ ಅವರು? ಫ್ರೆಂಡ್ಗಳ ಜೊತೆ ಇದ್ದಾರಾ? ಎಲ್ಲಿ ಹೋಗ್ತಿದ್ದಾರೆ, ಎಲ್ಲಿ ಬರ್ತಿದ್ದಾರೆ, ಏನು ಅಂತ. ಉಡುಪಿಯಿಂದ ಶಂಕರ್ ಬ್ರದರ್, ಉಡುಪಿ ಹೇಗಿದೆ ಬ್ರದರ್? ಹೇಗಿದೆ ವೆದರು? ಮತ್ತೆ ಮಳೆ ಬೆಳೆ ಎಲ್ಲ ಹೆಂಗಿದೆ ಅಲ್ಲಿ? ಮತ್ತೆ ನಮ್ಮ ಕೃಷ್ಣ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ರಾ?
ಅಮ್ಮ.
ಸುರೇಶ್ ಬ್ರದರ್ ಬಂದ್ರು, ಹಾಯ್ ಮಾಮ್ ಅಂತಿದ್ದಾರೆ. ಹಾಯ್ ಹಾಯ್ ಸುರೇಶ್ ಅಣ್ಣ, welcome welcome Suresh ಅಣ್ಣ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ. ಎಲ್ಲರೂ ತಿಂಡಿ ತಿಂದ್ರಾ?
ನಾನು.
ಅಯ್ಯೋ, ನೀನು ಸೌಂಡ್ ಮಾಡಬಾರ್ದು ಕಂದ. ಅಂಬ ಕೊಟ್ಟಿದ್ದೀನಲ್ಲ ಕಂದ, ಪುಣ್ಯ ಕೊಟ್ಟಿ ನೋಡಿ ಇಲ್ಲಿ ಪುಣ್ಯ ಕೊಟ್ಟಿ ನಡ್ಕೊಂಡು ಬರ್ತಿದ್ದಾಳೆ, ಹುಲಿ ಬರ್ತಾ ಇದೆ. ನೀವು ಏನು ಓದಿದ್ದೀರಾ ಅಂತ ಕೇಳ್ತಿದ್ದಾರೆ ನಮ್ಮ ತೇಜಸ್ವಿ ಬ್ರದರ್. ನಾನು ಏನು ಓದಿರೋದು, ಯಾವ ಊರು, ಮತ್ತು ಎಷ್ಟು ಜನ ಕೇಳ್ತಾರೆ ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ. ಇದೊಂದು ವಿಡಿಯೋ ಹಾಕ್ತೀನಿ ಖಂಡಿತವಾಗ್ಲೂ, ಓಕೆನಾ? ಆಶಾ ಸಿಸ್ಟರ್ ಕನೆಕ್ಟ್ ಆಗಿದ್ದಾರಂತೆ ನೋಡಿ ಬ್ರದರ್, ಕನೆಕ್ಟ್ ಆಗಿ ಒಬ್ರಿಗೊಬ್ರು. ಏನೇ ಮಾಡಿ ಇವಾಗಿನ ಜನಕ್ಕೆ ಒಳ್ಳೆಯದು ಅಂದರೆ ಒಳ್ಳೆಯದು ಅಷ್ಟೇ. ಏನೇ ಮಾಡಿ ಇವಾಗಿನ ಜನಕ್ಕೆ ಒಳ್ಳೆಯದು ಆದರೆ ಒಳ್ಳೆಯದು ಅಷ್ಟೇ. ಶೋಭಾಸಿಸ್ ಅಂದರೆ ಖಂಡಿತವಾಗ್ಲೂ ಸಿದ್ದು ಬ್ರದರ್, ಖಂಡಿತವಾಗ್ಲೂ. ಇನ್ನೊಂದೇನು ಗೊತ್ತಾ ಬ್ರದರ್, ಒಳ್ಳೆ ವಿಷಯ ಹೇಳಿದ್ರೆ ಯಾರೂ ತಲೆಗಟ್ಕೊಳ್ಳಲ್ಲ. ಒಳ್ಳೇದಕ್ಕಿಂತ ಜಾಸ್ತಿ ಕೆಟ್ಟದ್ದು ಅಂತಂದರೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಇರು ಮಗ್ನೆ, ಇರು ಮಗ್ನೆ, ಎಲ್ಲ ತಗೊಡ್ತೀನಿ ಇರು ನಾನು. ಎತ್ಕೋ, ಎಲ್ಲಿ ಎಲ್ಲಿ ತಗೋ ತಗೋ,
ತಗೋ.
ತಗೊಳ್ಳಿ ನೀವು,
ತಗೋ.
ನೀವು ತಗೊಳ್ಳಿ, ನೀವೇ ತಗೋಬೇಕು, ನಾನಲ್ಲ. ತಗೊಳ್ಳಿ ನೀವು. ಬೀಳ್ಸಿದ್ಯಾರು? ನೀವೇ ಅಲ್ವಾ? ತಗೊಳ್ಳಿ. ಖಂಡಿತವಾಗ್ಲು ಖಂಡಿತವಾಗ್ಲು ನಿಜ ನಿಜ ಸಿದ್ದು ಬ್ರದರ್, ನೀವು ಹೇಳಿದ್ದು 100% ರೈಟ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದೇನು ಅಂತಂದರೆ, ಮಕ್ಳಿಗೆ ಆಗಿರಲಿ ದೊಡ್ಡವ್ರಿಗೆ ಆಗಲಿ, ಒಂದೊಳ್ಳೆ ವಿಷಯದ ಬಗ್ಗೆ ನಾವು ಹೇಳ್ತೀವಿ ಅಂತಂದರೆ ತಗೋತಾ ಇಲ್ಲ. ಒಳ್ಳೇದಕ್ಕಿಂತ ಬೇಡ ಅನ್ನೋ ವಿಷಯ, ಕೆಟ್ಟದ್ದು ವಿಷಯಕ್ಕೇನೆ ಗಮನ ಜಾಸ್ತಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು ಅಲ್ಲ. ಶಂಕರ್ ಬ್ರದರ್ ಹೇಳ್ತಿದ್ದಾರೆ ಆಯಿತು ಅಂತ. ಎಲ್ಲಿಂದ ಮಾತಾಡ್ತಿದ್ದೀರಾ? ನಂದು ಮಂಡ್ಯ, ಮಂಡ್ಯ ಶಂಕರಣ್ಣ, ಮಂಡ್ಯ ಶಂಕರಣ್ಣ. ನೀವೆಲ್ಲಿರೋದು?
Thank you. Okay, ಒಬ್ರಿಗೊಬ್ರು ಕನೆಕ್ಟ್ ಆಗಿ.
ಅಮ್ಮ.
ವಿನೋದ್ ಬ್ರದರ್ ಕನೆಕ್ಟ್ ಆಗಿದ್ದಾರಂತೆ ನೋಡಿ ಆಶಾ ಸಿಸ್ಟರ್ಗೆ ರಿಟರ್ನ್ ಮಾಡಿ. ಜೋರ್ ಮಳೆ.
ಅಮ್ಮ ಬುದ್ದು.
ಓ ಹೌದಾ? ಎಲ್ಲಿ ಎಲ್ಲಿ ಜೋರ್ ಮಳೆ ಬ್ರದರ್?
ಅಮ್ಮ ಬುದ್ದು.
ಏನ್ ಬೇಕಪ್ಪ?
ಬುದ್ದು.
ಬ್ರೆಡ್ ತಿಂತ್ಯಾ? ಓಕೆ ಕಂದ, ಕೊಡ್ತೀನಿ. ಒಂದೇ ನಿಮಿಷ. ನನ್ನ ಮಗಂಗೆ ಸ್ವಲ್ಪ ಕುಡಿಯೋಕೆ ನೀರು ಕೊಟ್ಬಿಟ್ಟು ಹಾಗೆ ಒಂದು ಸ್ವಲ್ಪ ತಿನ್ನೋಕೆ ಏನಾದ್ರು ಕೊಟ್ಬಿಡ್ತೀನಿ. ಹಾಗೆ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಮಾತಾಡಿಸ್ತಾ ಇರಿ ಪ್ಲೀಸ್.